ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಚಿಂತಾಮಣಿ ಕೂಲ್ ಕೂಲ್, ಸಮಾಧಾನದ ನಿಟ್ಟುಸಿರು ಬಿಟ್ಟ ಜನತೆ. ವಾಣಿಜ್ಯ ನಗರಿ ಚಿಂತಾಮಣಿಯಲ್ಲಿ ಮಧ್ಯರಾತ್ರಿಯಿಂದ ತಂಪು ಮೂಡಿದ್ದು, ಜನರು ಸಮಾಧಾನದ ನಿಟ್ಟುಸಿರು ಬಿಟ್ಟಿದ್ದಾರೆ. ಇಲ್ಲಿ ಮಧ್ಯರಾತ್ರಿಯಿಂದ ಗುಡುಗು ಮಿಂಚುಗಳ ನಡುವೆ ಆಗಾಗ್ಗೆ ತುಂತುರು ಮಳೆ ಸುರಿದ ಪರಿಣಾಮವಾಗಿ ಎಲ್ಲೆಲ್ಲೂ ತಣ್ಣನೆಯ ಗಾಳಿ ಬೀಸುತ್ತಿದ್ದು, ಬಿಸಿಲಿನ ತಾಪಮಾನ ಸುಮಾರು 10 ಡಿಗ್ರಿ ಸೆಲ್ಸಿಯಸ್ನಷ್ಟು ಕಡಿಮೆಯಾಗಿದೆ. ಸುಮಾರು ಒಂದೆರಡು ತಿಂಗಳಿನಿಂದ ತೀವ್ರ ಬಿಸಿಲಿನ ತಾಪದಿಂದ ಪರಿತಪಿಸುತ್ತಿದ್ದ ಜನ ಜಾನುವಾರುಗಳು, ಪ್ರಾಣಿ ಪಕ್ಷಿಗಳು ನೆಮ್ಮದಿಯನ್ನು ಕಂಡಿವೆ. ಒಂದೆರಡು ತಿಂಗಳಿಂದ ಬಿಡುವಿಲ್ಲದೆ ಜನರಿಗೆ ತಂಗಾಳಿ ನೀಡುತ್ತಿದ್ದ ಫ್ಯಾನ್ ಮತ್ತು ಕೂಲರ್ಗಳಿಗೆ ಸ್ವಲ್ಪ ಮಟ್ಟಿನ ವಿರಾಮ ದೊರೆತಂತಾಗಿದೆ. ನಗರದಲ್ಲಿ ಮೋಡ ಮುಸುಕಿದ ವಾತಾವರಣವಿದ್ದು, ಸಂಜೆಯವರೆಗೂ ಮತ್ತೆ ಮಳೆ ಸುರಿಯುವ ಸಂಭವ ಕಂಡುಬರುತ್ತಿದೆ. ಚಿಂತಾಮಣಿ ನಗರದ ಹಲವು ಭಾಗಗಳಲ್ಲಿ ಮುಂಜಾನೆ 5ರಿಂದ 7 ಗಂಟೆಗಳ ನಡುವೆ ಕಂಡುಬಂದ ಹಲವು ದೃಶ್ಯಾವಳಿಗಳನ್ನು ಬೆಳಕು ವಾಹಿನಿಯು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದೆ.